ಕಾಂಗ್ರೆಸ್ ಪಾರ್ಟಿಗೆ ಇವತ್ತೊಂದು ದಿನ ತಾಯಲೂರು ಗ್ರಾಮದಲ್ಲಿ ನಾಲ್ಕು ಗ್ರಾಮ ಪಂಚಾಯಿತಿಗಳನ್ನ, ತಾಯಲೂರು ಗ್ರಾಮ ಪಂಚಾಯಿತಿ ಮತ್ತು ಮೋತ್ಪಲ್ಲಿ ಮತ್ತು ಎಬ್ಬೇನತ್ತ ಗ್ರಾಮ ಪಂಚಾಯಿತಿ, ದೋಲಪಲ್ಲಿ ಗ್ರಾಮ ಪಂಚಾಯಿತಿಯ ನಾಲ್ಕು ಗ್ರಾಮ ಪಂಚಾಯಿತಿಗಳ ನಮ್ಮ ಮಹಿಳೆಯರು, ಅಕ್ಕ ತಂಗಿಯರು, ತಾಯಂದಿರು, ನಮ್ಮ ಸಹೋದರಿಯರು ಇವತ್ತನ್ನ ಇಲ್ಲಿ ಕರೆಸಿದ್ದೀವಿ. ಉದ್ದೇಶ ಇಷ್ಟೇ, ಆದಿನಾರಾಯಣರವರು ಅಸೆಂಬ್ಲಿ ಚುನಾವಣೆಗೆ ಅಸೆಂಬ್ಲಿ ಚುನಾವಣೆಗೆ ಸ್ಪರ್ಧಿಸಿದ್ರು ಕಾಂಗ್ರೆಸ್ ಪರವಾಗಿ. ಅವರು ಸೋತರು, ಕಾರಣಾಂತರಗಳಿಂದ ಅರ್ಜೆಂಟ್ ಬಂದಿದ್ದಕ್ಕೆ ಅದಕ್ಕೇನೋ ಇತ್ತು, ಸೋತರು. ಸೋತರು ಸಹಿತ ಅವರು ಕಾರ್ಯಕ್ರಮಗಳು ಮಾತ್ರ ತಾಲೂಕಿನಲ್ಲಿ ಯಾವುದೇ ಆಗಲಿ ಬಿಟ್ಟಿರಲಿಲ್ಲ. ಮೊನ್ನೆ ತಾನೇ ಒಂದು ಕಾರ್ಯಕ್ರಮ ಮಾಡಿದ್ರು, ಉದ್ಯೋಗ ಮೇಳ ಅಂತೇಳಿ. ಸುಮಾರು ಆರು ಸಾವಿರ ಜನ, ಆ ಆರು ಸಾವಿರ ಜನದಲ್ಲಿ ಸುಮಾರು ಎರಡರಿಂದ ಮೂರು ಸಾವಿರ ಜನಕ್ಕೆ ಉದ್ಯೋಗ ಅವಕಾಶ ಸಿಕ್ಕಿದೆ. ಇನ್ನೊಂದು ಮೂರು ಸಾವಿರ ಜನಕ್ಕೆ ಸಿಗ್ಲಿಲ್ಲ. ಅವ್ರಿಗೆ ಊಟ, ಅಲ್ಲಿ ನೀರು, ಕಾಫಿ, ತಿಂಡಿ ಎಲ್ಲ ಎಲ್ಲ ಸೌಕರ್ಯಗಳು ಕೂಡ ಆತನ ದುಡ್ಡು, ಆತನ ತನು ಮನ ಧನ ಕೊಟ್ಟು ಅರ್ಪಿಸಿ ಮಾಡಿದ್ದು ಆ ಕಾರ್ಯಕ್ರಮ. ಅದೇ ರೀತಿಯಾಗಿ ದೀರ್ಘ ಸುಖ ಸುಗಮ್ ಸುಮಂಗಲಿ ಭವ ಅಂತ ಹೇಳ್ಬಿಟ್ಟು ಬೈರ್ಕೂರಿನಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡಿತ್ತು. ಕಾರಣಾಂತರ ಇಷ್ಟೊಳಗೆ ಮುಗ್ದೋಗ್ತಾ ಇತ್ತು. ನಮ್ಮ ಸಹೋದರರಾದ ನೀಲಕಂಠೇಗೌಡರು ಅವರು ವಿಧಿವಶರಾದರು. ಅದಕ್ಕೋಸ್ಕರ ಒಂದು ಆರು ತಿಂಗಳು ಲೇಟ್ ಆಯ್ತು. ಆ ಆರು ತಿಂಗಳು ಆಮೇಲೆ ಹೆಬ್ಬಡಿ ಮುಷ್ಟೂರು, ಮುಷ್ಟೂರು ಕದ ಹೆಬ್ಬಡಿ ಮುಷ್ಟೂರು ಎರಡು ಗ್ರಾಮ ಪಂಚಾಯತಿ ಮಾತ್ರ ಗಟ್ಟು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಹತ್ರ ಮಾಡಿದ್ರು. ಅದು ಎರಡಾದ್ಮೇಲೆ ತಾಯ್ದೂರೇ ಮಾಡಬೇಕು ಅಂತ ಕೊಟ್ಟಿದ್ರು ಎಲ್ಲರೂ ನಮ್ಮವರು. ಅದಕ್ಕೋಸ್ಕರ ಈ ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇವತ್ತೇನಕ್ಕೆ ಈ ಕಾರ್ಯಕ್ರಮ ಅಂದ್ರೆ, ಇಪ್ಪತ್ನಾಲ್ಕನೇ ತಾರೀಕು ಎಲ್ಲ ನಾಲ್ಕು ಗ್ರಾಮ ಪಂಚಾಯತಿ ಮಹಿಳೆಯರು ಕೂಡ ಬೃಹದಾಕಾರವಾಗಿ ಎಲ್ಲರೂ ಸುಮಾರು ಎಂಬತ್ತು ಪರ್ಸೆಂಟ್ ಆದ್ರೂ ಸೇರಬೇಕು ಅಂತೇಳಿ ಅಲ್ಲಿ ಫೀಲ್ಡ್ ಅಲ್ಲೆಲ್ಲ ಅಲ್ಲಿ ರೆಡಿ ಇದು ಮಾಡ್ತಾ ಇದ್ವಿ. ಅಲ್ಲಿ ಇವಾಗ ಸದ್ಯಕ್ಕೆ ಇವ್ರನ್ನೆಲ್ಲ ಯಾರಂದ್ರೆ ವಾಲಂಟ್ರಿ ಆಗಿ ಆ ಜನ ಅವತ್ತು ಕರ್ಕೊಂಡು ಬರೋದಕ್ಕೆ ನೀವೇ ಅಕ್ಕ ತಂಗಿಯರು ಬಂದಿರೋರು, ನಿಮ್ಮ ಜವಾಬ್ದಾರಿಗಳು ಇವತ್ತು. ಅದಕ್ಕೆ ನಿಮ್ಗೆ ಜವಾಬ್ದಾರಿ ಹಾಕಿ ನಿಮ್ಗೆಲ್ಲ ವಿಚಾರ ತಿಳಿಸಿ ಇಪ್ಪತ್ನಾಲ್ಕನೇ ತಾರೀಕು ಅನ್ನೋದು ಕಾಯಮಾಗಿದೆ. ಆದ್ರೆ ಒಂದು ಮಾತ್ರ ಇಟ್ಕೊಳ್ಳಿ, ಏನಾದ್ರೂ ಮಳೆ ಗಿಳೆ ಏನಾದ್ರೂ ಜಾಸ್ತಿ ಬರೋ ಪರಿಸ್ಥಿತಿ ಆದ್ರೆ ನಾಲ್ಕು ದಿವಸಕ್ಕೆ ಮುಂಚೆ ನಿಮ್ಗೆ ಮೆಸೇಜ್ ಕೊಡ್ತೀವಿ, ಏನಾದ್ರೂ ರದ್ದಾಗುವಂತಿದ್ರೆ. ಇದು ಗಮನದಲ್ಲಿ ಇಟ್ಕೊಳ್ಳಿ. ಅದಕ್ಕೋಸ್ಕರ ನೀವು ನಮ್ಮ ಅಕ್ಕ ತಂಗಿಯರು ಏನ್ ಮಾಡ್ಬೇಕು ಅಂದ್ರೆ, ಆತನು ಏನ್ ಉದ್ದೇಶ ಇಟ್ಕೊಂಡು ದೀರ್ಘ ಸುಮಂಗಲಿ ಭವ ಮಾಡ್ಬೇಕು ಅಂತ ಹೇಳಿದ್ದಾರೋ ಅದ್ರ ಜೊತೆಗೆ ಗಣೇಶನ ಹಬ್ಬ ಬರ್ತಾ ಇದೆ, ಅದ್ರ ಜೊತೆ ತೆಂಗಿನಕಾಯಿ ಕೂಡ ಹೆಣ್ಮಕ್ಳು ಕೊಡ್ಬೇಕು ಅಂತೇಳಿ ನಿರ್ಧಾರ ಮಾಡಿದ್ದಾರೆ. ಇದಕ್ಕೋಸ್ಕರ ಎಲ್ಲರೇ ಆಗಲಿ ಮಹಿಳೆಯರು ನೀವು ಎಲ್ರಿಗೂ ಅದೇ ನಾವು ಎಷ್ಟೇ ಹೇಳ್ಬೋದು, ಗಂಡಸರು ಮಹಿಳೆಯರನ್ನ ಕರ್ಕೊಂಡು ಬರೋಕ್ಕಾಗಲ್ಲ.
ಅದೇ ಘಂಟಾಘೋಷವಾಗಿ ಹೇಳ್ತೀನಿ, ಅದು ನಿಮ್ಗೆ ಸರಿ. ನೀವು ಹೋಗಿ ಬರ್ರಮ್ಮ, ಅಕ್ಕ ತಂಗಿರೋದು ಎಲ್ಲರೂ ಕರಿತೀರಿ. ಎಲ್ಲರೂ ಕೂಡ ನಾಲ್ಕು ಗ್ರಾಮ ಪಂಚಾಯಿತಿಯಲ್ಲಿ ಕೂಡ ತಾಲೂಕಿನಲ್ಲಿ ಎಲ್ಲಿ ಸೇರಿರಬಾರ್ದು, ಆ ರೀತಿ ನೀವು ಸೇರಿಸಿ ನಮ್ಗೆ ಸಹಕರಿಸಿ ತಾಯ್ಲೂರು ಮರ್ಯಾದೆ ಉಳಿಸ್ಕೊಡ್ಬೇಕು. ಆಮೇಲೆ ಇನ್ನೊಂದೇನಂದ್ರೆ ಬ್ಲಾಕ್ ಮಾಡ್ತೀವಿ, ಒಂದೊಂದು ಬ್ಲಾಕ್ ಅಂದ್ರೆ ನಾನೂರು ಜನ. ಯಾಕಂದ್ರೆ ಅಲ್ಲಿ ಸ್ವಲ್ಪ ಎಡವಟ್ಟಾಯ್ತು, ಗಟ್ಟು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಹತ್ರ ಸೀರೆಗಳು ಒಂದು ಎರಡು ಎತ್ಕೊಂಡು ಹೋಗ್ತಾರೆ. ಆ ರೀತಿ ಮಾಡಬಾರ್ದು. ತಾಯ್ಲೂರಲ್ಲಿ ಹೆಣ್ಣು ಮಕ್ಕಳು ಶಿಸ್ತಾಗಿದ್ದಾರೆ ಅಂತೇಳಿ ತಾಲೂಕು ತೋರ್ಸ್ಕೊಡ್ಬೇಕು ನಾವು. ಒಂದೊಬ್ಬರಿಗೆ ಒಂದು ಸೀರೆ, ಅದು ಬ್ಲಾಕ್ ಮಾಡ್ತೀವಿ. ಆ ಬ್ಲಾಕ್ ನಾನೂರು ಜನ ಇರ್ತಾರೆ. ಆ ನಾನೂರು ಜನದಲ್ಲಿ ವಾಲಂಟಿಯರು ನೀವಿರ್ತೀರಿ, ನೀವು ನಾಲ್ಕೈದು ಜನ ಇವತ್ತು ಇರ್ತೀರಲ್ಲಮ್ಮ, ಆ ನೀವಿರ್ತೀರಿ. ಅದ್ರ ಜೊತೆಗೆ ಇವರು ಇವರು ಇವ್ರ ಧರ್ಮಪತ್ನಿ, ಇವ್ರ ಮಗಳು ಯಾರು ಬರ್ತಾರೋ ಬರ್ಲಿ, ಅವರು ಸೀರೆ, ಅರಿಶಿನ, ಕುಂಕುಮ, ತೆಂಗಿನಕಾಯಿ ಕೊಡ್ತಾರೆ. ಅದನ್ನ ತಕೊಂಡು ಊಟ ಮಾಡೋ ಸ್ಥಿತಿ, ಊಟ ಮಾಡ್ಕೊಂಡು ಅದನ್ನ ತಕೊಂಡು ಶಿಸ್ತು ಪಾಲನೆ ಮಾಡ್ಕೊಂಡು ಹೋಗ್ಬೇಕು. ತಾಯಿಯವ್ರು ಏನು ಅನ್ನೋದು ತೋರಿಸ್ಕೊಡ್ಬೇಕು. ಯಾವ ಪಂಚಾಯತ್ ಇಲ್ಲಿ ದೊಡ್ಡ ಸಭೆಗಳಾಗಿದೆ, ಆ ಸಭೆಗಳಲ್ಲೆಲ್ಲ ಕೂಡ ತಾಯಿಯವರು ಶಿಸ್ತಾಗಿದ್ದೀವಿ ನಾವು. ಇವತ್ತು ಕೂಡ ಅಷ್ಟೇ ಇರ್ಬೇಕು ಅಂತೇಳಿ ನಮ್ಮ ಆದಿನಾರಾಯಣ ಇವತ್ತು ಈ ಕಾರ್ಯಕ್ರಮವನ್ನು ನಿಮ್ಮನ್ನೆಲ್ಲ ಕರೆಸಿ ಇಪ್ಪತ್ನಾಲ್ಕನೇ ತಾರೀಕು ಪೂರ್ವ ಪೂರ್ವ ಸಭೆ ಇರ್ತಿದ್ದು. ಇದು ವಿಚಾರ ಇನ್ನೂ ಡೀಟೇಲ್ ಆಗಿ ನಮ್ಮ ಸಹೋದರ ಸರ್ವಜ್ಞಗೌಡ ತಿಳಿಸ್ತಾರೆ. ಈ ಒಂದು ಸಭೆಗೆ ನಮ್ಮ ರಾಜ ಆದಿನಾರಾಯಣ ಬಂದಿದ್ದಾರೆ, ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಅವ್ರಿಗೂ ನಾನು ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ರಾಜೇಂದ್ರ ಗೌಡರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ, ಕಾರ್ಗಿಲ್ ವೆಂಕಟೇಶ್ ಅವರಿಗೂ, ನಮ್ಮ ವೆಂಕಟೇಶ್ ಗೌಡರವರೆಗೂ, ಆಮೇಲೆ ಸುಭಾಷಣ, ವೆಂಕಟರಾಮರೆಡ್ಡಿ, ರಾಮಕೃಷ್ಣಪ್ಪ, ಗುಜ್ಜನಪಳ್ಳಿ ಮಂಜುನಾಥ್, ಉಮಾಶಂಕರು, ಎಲ್ಲ ನಮ್ಮ ಶ್ರೀನಪ್ಪರು, ಪತಿ ಎಲ್ಲರೂ ದಯವಿಟ್ಟು ಅನ್ಯತಾ ಭಾವಿಸಬಾರ್ದು. ಎಲ್ಲ ನಮ್ಮ ಸಹೋದರರು ಎತ್ತಲುವೆ ಎಲ್ಲರೂ ಕೂಡ, ಪಳನಿ, ರಾಮಮೂರ್ತಿ ಎಲ್ಲರೂ ಎಲ್ಲರೂ ಕೂಡ ಇಲ್ಲಿ ನೀವು ನಮ್ಮ ಚೇರ್ಮನ್, ನಮ್ಮ ತಂಗಿಯರು, ತಾಯಿಯರು ಎಲ್ಲರೂ ಮುಂದ್ಗಡೆ ಇರ ಇರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರು, ಮುಂದ್ಗಡೆ ಇರ್ತಕ್ಕಂಥ ಮಹಿಳೆಯರು, ನಮ್ಮ ಅಕ್ಕ ತಂಗಿಯರು ಎಲ್ಲರೂ ಕೂಡ ಇನ್ನು ಹೆಚ್ಚಾಗಿ ಮಾತಾಡೋದು ಜಾಸ್ತಿ ಬೇಡ. ಇಪ್ಪತ್ನಾಲ್ಕನೇ ತಾರೀಕಿಗೆ ಮಾತಾಡ್ಕೊಳ್ಳೋಣ. ಅವರು ಕೆಲಸ ಮಾಡೋದಕ್ಕೆ ಅವ್ರಿಗೆ ಮುಂದಿನ ನಿಮ್ಮ ಒಂದು ಆಶೀರ್ವಾದ ಇದ್ದು, ಮಹಿಳೆಯರು ಯಾವತ್ತೂ ಆಶೀರ್ವಾದ ಮಾಡಿದ್ರೆ ಅದು ಗಟ್ಟಿಯಾಗಿರುತ್ತೆ. ಆಮೇಲೆ ಇನ್ನೊಂದು ತಿಳ್ಕೊಬೇಕು ನೀವು, ಈ ಅರ್ಶಿನ ಕುಂಕುಮ ಗಂಡಸರು ಯಾರಾದ್ರೂ ಏನ್ ನಿಮ್ಗೆ ಕೊಡ್ತಾರಲ್ಲ ನಮಗೇನು ಇಲ್ವಲ್ಲ ಅಂತ ಹೇಳ್ಬೋದು. ಆದ್ರೆ ಒಂದೇ ಒಂದು ಮಾತು, ನೀವು ಅರ್ಶಿನ ಕುಂಕುಮ ಎತ್ಕೊಂಡ್ರೆ ಎಲ್ಲಿಡ್ತೀರಮ್ಮ? ಎಲ್ಲಿಡ್ತೀರಿ? ಮಾಂಗಲ್ಯಕ್ಕೆ ಇಡ್ತೀರಿ. ಆ ಮಾಂಗಲ್ಯ ಯಾರು ಕೊಟ್ಟಿರೋದು?
ಗಂಡಸರು, ಆ ಗಂಡಸರಿಗೆ ಹೋಗುತ್ತೆ. ಅವ್ರಿಗೆ ಹೇಳಿ ಬುದ್ಧಿ ಏನಾದ್ರು ಹೇಳಿದ್ರೆ, ನಿಮಗೆಲ್ಲ ನಿಮಗೆ ಆ ಶಕ್ತಿ ಬರೋದು, ನಿಮಗೆ ಆ ಅರಿಶಿನ ಕುಂಕುಮ ಇಡೋದು ನಿಮಗೆ ಶಕ್ತಿ ಅಂತೇಳಿ. ಆ ಗಂಡಸರು ಬುದ್ಧಿವಂತರಾದ್ರೆ ಅದು ತಿಳ್ಕೋಬೇಕು, ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕು. ಇದು ಎರಡು ಕಾರ್ಯಕ್ರಮ ಆಗುತ್ತೆ, ಒಂದಲ್ಲ. ಹೆಂಗಸರಿಗೆ ಅಲ್ಲ, ಸೀರೆ ಅವ್ರು ಉಟ್ಕೋಬಹುದು ಪಾಪ. ಆ ಅರಿಶಿನ ಕುಂಕುಮ ಆ ಗಂಡಸರಿಗೆ ಸಲ್ತಕ್ಕದ್ದು, ನಮ್ಮ ಮುತ್ತೈದೆ ಆಗಿರ್ಬೇಕು ಅಂತೇಳಿ. ಆ ಮುತ್ತೈದೆ ಆಗಿದ್ದು ಎಲ್ಲರೂ ಚೆನ್ನಾಗಿ ಬಾಳಿ ಬೆಳಗಬೇಕಂತೇಳಿ, ಒಳ್ಳೆ ಬುದ್ಧಿ ಕೊಳ್ಳಿ, ಒಳ್ಳೆ ಮಳೆ ಆಗ್ಲಿ, ಬೆಳೆ ಆಗ್ಲಿ ಅಂತ ಭಾವಿಸ್ತಾ ಎಲ್ಲ ಇನ್ನೂ ಒಂದ್ಸಲ ಅನ್ಯತಾ ಭಾವಿಸ್ಬಾರ್ದು. ನಮ್ಮ ಸರ್ವಜ್ಞ ಗೌಡ ನಮ್ಮ ಸಹೋದರಿ ಇದೆಲ್ಲ ಕಾರ್ಯಕ್ರಮ ಮಾಡೋದಕ್ಕೆ ಅವರು ಸೇ ಅಭಿನಂದನೆ ಹೇಳ್ತೀನಿ. ನಮ್ಮ ರಂಗಪ್ಪನವ್ರಿಗೂ, ಶಿವಪ್ರಕಾಶ್ ಅವ್ರಿಗೂ, ನಮ್ಮ ದೂಲ್ಪಲ್ ರವಿ ಅವ್ರಿಗೂ, ಹರಿ ಅವ್ರಿಗೂ, ಅಲ್ಲಿ ಯಾರ್ಯಾರ ಇದ್ದಾರೆ ಎಲ್ಲ, ಭಾರತ ಅಸ್ಲಾಂ ಇದ್ದಾರೆ, ಅವ್ರ ಪಕ್ಕದಲ್ಲಿ ಒಳಗಡೆ ಇದ್ದಾರೆ. ಇನ್ನು ಯಾರ್ಯಾರು ಇದ್ದಾರೋ ಅನಿತಾ ಭಾವಿಸ್ಬಾರ್ದು, ಎಲ್ಲ ನಮ್ಮ ಹುಡುಗರೆ. ಎಲ್ರಿಗೂ ಕೂಡ ನಾನು ಎಲ್ರಿಗೂ ಅಭಿನಂದನೆಗಳು ಹೇಳಿ ನಿಮ್ಗೆ ಸ್ವಾಗತ ಬಯಸಿ, ಇನ್ನು ಮುಂದೆ ಕಾರ್ಯಕ್ರಮ ಇವಾಗ ಅವರು ಮಾಧ್ಯಮ ಮಿತ್ರರು ಹೊರಡಬೇಕು, ಗೋಕುಲಾಷ್ಟಮಿ ಅಂತ ಹೇಳ್ತಾ ಇದ್ದಾರೆ. ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಮುಗಿಸೋಣ ಅಂತೇಳಿ ನಾನು ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೀನಿ.
ಮೌನ ಪ್ರತಿಭಟನೆ.
ಹಾ, ಇದೊಂದು ಒಂದು ಎರಡು ನಿಮಿಷ, ಒಂದು ನಿಮಿಷ. ನಮ್ಮ ಇವರು ರಘುರಾಮ್ ಅವರು ತೀರೋದ್ರು, ರಘುರಾಮ್ ಅವರು ತೀರೋದ್ರು. ಆಮೇಲೆ ನೀಲ್ಕಂಠೇಗೌಡರು ಕೂಡ ತೀರಿ ಒಂದು ನಾಲ್ಕು ತಿಂಗಳಾಗ್ಲಿ. ಒಂದು ನಿಮಿಷ ಎಲ್ಲರೂ ಮೌನ ಆಚರಿಸ್ಬೇಕಂತೇಳಿ ನಾನು ಕೋರ್ತಾ ಇದ್ದೀನಿ.